ಮಲ್ಲಿಗೆ ಹೂವಿನ ಗಂಗಮ್ಮ. ಮಲ್ಲಿಗೆ ಎಂಬ ಒಂದು ಪುಟ್ಟ ಹಳ್ಳಿ. ಅಲ್ಲಿ ಗಂಗಮ್ಮ ಎಂಬ ವೃದ್ಧೆ ಮಹಿಳೆ ತನ್ನ ತೋಟದಲ್ಲಿ ಮಲ್ಲಿಗೆ ಹೂ ಬೆಳೆಸಿ ಜೀವನ ಸಾಗಿಸುತ್ತಿದ್ದಳು. ತೋಟದ ಬದಿಯ ದಾರಿ ಕಲ್ಲು ಕಡ್ಡಿಗಳಿಂದ ತುಂಬಿಕೊಂಡಿದ್ದು, ಜನ ಅಲ್ಲಿ ಕಷ್ಟಪಟ್ಟು ಸಾಗುತ್ತಿದ್ದರು. ಒಂದು ದಿನ ಹಳ್ಳಿ ಮಕ್ಕಳ ಜೊತೆ ಆಟವಾಡುತ್ತಿದ್ದ ಶ್ಯಾಮ್, "ಅಜ್ಜಿ, ಈ ದಾರಿಯನ್ನು ಸುಧಾರಿಸುವೆನವೇ?" ಎಂದು ಕೇಳಿದ. ಗಂಗಮ್ಮನಿಗೆ ಆಕಸ್ಮಿಕವಾಗಿ ಸಂತೋಷವೂ ಆಯಿತು. "ಆದರೆ ನಮಗೆ ಹಣವೇನು ಇದೆಯಾ ಶ್ಯಾಮ್?" ಎಂದು ಅವಳು ಕೇಳುತ್ತಾಳೆ. ಮರುದಿನ ಬೆಳಗ್ಗೆ ಶ್ಯಾಮ್ ತನ್ನ ಸ್ನೇಹಿತರನ್ನು ಕರೆದು ದಾರಿಯ ಕಲ್ಲುಗಳನ್ನು ಎತ್ತಲು ಪ್ರಾರಂಭಿಸಿದ. ಇದನ್ನು ನೋಡಿದ ಗಂಗಮ್ಮ ತನ್ನ ತೋಟದ ಹೂವಿನ ಮಾರಾಟದಿಂದ ಬಂದ ಹಣವನ್ನು ಕೊಟ್ಟು ಮಕ್ಕಳಿಗೆ ಬಲ ಹುಟ್ಟಿಸಿದಳು. ಜನರು ಒಂದೊಟ್ಟಿಗೆ ಸೇರಿ ಕೆಲಸ ಮಾಡಿದರು. ಕಳೆದ ಕೆಲವು ವಾರಗಳಲ್ಲಿ ದಾರಿ ಹೊಸದಾಗಿ ಹಸನು ಹಸನಾಗಿ ಕಾಣುತ್ತಿತ್ತು. ಹಳ್ಳಿಯ ಜನ ತಮ್ಮ ಸಹಕಾರದಿಂದ ದಾರಿಯನ್ನು ಸುಂದರವಾಗಿ ನಿರ್ಮಿಸಿದರು. ಅಂದು ಗಂಗಮ್ಮ ಮಲ್ಲಿಗೆ ಹೂವಿನ ಸುಗಂಧದಿಂದ ತಮ್ಮ ತೋಟವನ್ನು ಪೂಜೆಯ ಹೊನ್ನಾಗಿ ಮಾಡಿ, ಆ ದಾರಿಯ ಸುಂದರತೆಯನ್ನು ಎಲ್ಲರ ಮುಂದೆ ಹೆಮ್ಮೆಯಿಂದ ಹಂಚಿಕೊಂಡಳು. ಮಲ್ಲಿಗೆ ಹಳ್ಳಿಯ ದಾರಿ ಈಗ ಹೊಸ ಭವಿಷ್ಯಕ್ಕಿಂತ ಹೆಚ್ಚು ಸಹಕಾರ ಮತ್ತು ಪ್ರೀತಿ ಸಂಕೇತವಾಗಿ ಪರಿಣಮಿಸಿತು.